ಇದು ನಿಚ್ಚಿಣಿಕೆ ಅಂತಾರಲ್ರಿ ಅದು ದೊಡ್ಡದು ಬೇಕಾಗಿತ್ತು ರೀ, ಮ್ಯಾಗ ಹತ್ತಿ ಹೊಡಿಬೇಕಂತ ಹೇಳಿದ್ರೆ. ಇವಾಗ ಈಗ ಮಿಕ್ಸಿ ಮಾಡ್ದಂತ ಇದನ್ನು ಗ್ರೇವಿ ಹಾಕೊಂಬಿಡೋಣ ಇದ್ರೊಳಗೆ.
ನನ್ನ ಫೇವ್ರೇಟ್ ಸೀರೆ ನನ್ನ ಮಮ್ಮಿ.
ರಂಜಾನ್ ಹಬ್ಬಕ್ಕೆ ಸೀರೆ ನೀನು ಉಟ್ಕಂತೀನ ರೀ ನೀನು?
ಕೊಡಿ ನೋಡೋಣ ಫಸ್ಟ್.
ತಡ್ರಿ ಫ್ರೆಂಡ್ಸ, ಹೇಳ್ತಾವ ನೋಡ್ರಿ. ಈಗ ಒಂದು ಎರಡು ಚಮಚ ತಿನ್ಬೇಕ್ರಿ ಮೊದ್ಲು. ಹೆಂಗೆ ತಿನ್ಬೇಕಂದ್ರಿ, ಹಿಂಗೆ ತಿನ್ಬೇಕ್ರಿ. ಆಮ್ಯಾಗ ರೀ ಇನ್ನೊಂದು ಚಮಚ ತಿನ್ಬೇಕ್ರಿ. ಆಮ್ಯಾಗ ಹಿಂಗೆ ಕೈ ಬರ್ಬೇಕ್ರಿ.
Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾನು ಹೋಗಿ ಬಾಂಡೆ ತೊಳ್ಕೊಂಬಂದೆ ರೀ. ಏನು ಮಾಡಕತ್ತೀಮ್ಮ ಈಗ?
ಇದು ಪಲ್ಯಕ್ಕೆ ಸಾರಿ ಉಳ್ಳಾಗಡ್ಡೆ ಹೆಚ್ಚಾತ.
ಪಲ್ಯಕ್ಕ ಸಾರಿ. ಅದೇ ಅದಕ್ಕೆ ಎಷ್ಟು ಉಳ್ಳಾಗಡ್ಡಿ ಕಚ್ಚೈತಿ ಅವನ್ನ ಸ್ವಲ್ಪ ಹಾಕು, ಅದ ಒಂದು ಅರ್ಧ ಹಾಕಮ್ಮ ಸಾಕು.
ಪಲ್ ಕಿರಕ್ಸಲಿ. ಇಷ್ಟ ಸಾ ಇಷ್ಟ.
ಹ್ಞೂ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬೇಕಲ್ಲ, ಚಲೋ ಆಕೈತಿ ಕಿರಿಕ್ ಸಾಲಿ.
ಕಿರಕ್ಸಲಿ.
ಹ್ಞೂ ಬಾಬಾಗೆ ಚಾ ಕೊಟ್ಟೆನು, ಬಾಬಾ ಇದ್ರಲ್ಲ ಕೊಟ್ಟೆ.
ಕೊಟ್ಟೆ.
ಹ್ಞೂ
ಮಮ್ಮಿ ಚಿಕನ್ ಪಲ್ಯ ಮಾಡಾತಿ.
ಹ್ಞೂ ಹ್ಞೂ ನಮ್ಮ ನಿನ್ನಿದ್ ನೋಡಿ, ನೀನು ಬಿರಿಯಾನಿ ಮಾಡೋ ಮುಂದೆ ತೆಗ್ದಿದ್ದಿ ಪಲ್ಯನ.
ಹ್ಞೂ
ಒಂದು ಕೆ ಜಿ ಒಳಗಿನ ಅಷ್ಟು ಅಷ್ಟು ಬಿರಿಯಾನಿ ಮಾಡಿತ್ತ, ಅಷ್ಟನ್ನ ಹಂಗೈತದ. ಅದಕ್ಕೆ ಅದನ್ನೀಗ ಸ್ವಲ್ಪ ಒಗ್ಗರಣೆ ಕೊಟ್ಟು ರೊಟ್ಟಿ ಮಾಡ್ಬೇಕಂತ ಅಮ್ಮಾಗ.
ಹ್ಞೂ
ಅದನ್ನ ಮಾಡಿ ರೊಟ್ಟಿ ಮಾಡುವ ಅಂದ್ರೆ ಹ್ಞೂ ಅಂತಂದು ಹೇಳಿ ಪಲ್ಯ ಮಾಡಾಕತ್ತೀನಿ. ಆಮೇಲೆ ಕಡೆ ಅದು ಜ ನಿನ್ನೆ ಹೊಲ್ದಂಥ ಬ್ಲೌಸ್ ಸ್ವಲ್ಪ ಹಿಡಿಬೇಕಮ್ಮ, ಅದನ್ನು ಲೂಸ್ ಐತೆ ಅದು ನೋಡಿದೆ.
ಹ್ಞೂ ಲೂಸ್ ಆಗೈತೇನ?
ಉಕ್ಕು ಆಮೇಲೆ ಕಡೆ ಉಕ್ಕಿನ ಮನೆ ಮಾಡಿ ಉಟ್ಕೊಂಡು ನೋಡಿದೆ, ಅದನ್ನ ಲೂಸ್ ಐತಿ. ನೀನು ಅದು ಪರ್ದೆ ಹೊಲೆ ಕುತ್ಕೊಂಡೆ ಅಂದ್ರೆ ಅದನ್ನ ಸ್ವಲ್ಪ ಹಿಡ್ದು ಪರ್ದೆ ಹೊಲಿ.
ಹ್ಞೂ ಹ್ಞೂ
ಹಾಂ, ನಮ್ಮ ಕಡೆ ಹೋಗೋದು ಪರ್ದದ್ದು ಹೆಂಗೆ ಹೊಲಿದ ಅಂತಂದು ಹೇಳ್ಕೊಡ್ತಾರೆ ಈಗ ಅವ್ರು.
ಹ್ಞೂ.
ಈಗ ನಾನು ಚಿಕನ್ ಪಲ್ಯ ರೆಡಿ ಮಾಡಾಕತ್ತೀರಿ. ಆಮೇಲೆ ಕಡೆ ಅರ್ಶಿ ಏನು ಆಸಿಪ
ನಂಗೆ ಅನ್ನ ಹಾಕೊಡ.
ಅರ್ಶಿ ಇದು ಮಾಡತ್ತಾಳ್ರಿ. ಎಲ್ಲ ಬಾಗ್ಲ ಕಿಟಕಿ ಫೋಟೋ ಗೀಟೋ ಎಲ್ಲ ಒರೆಸ್ಬೇಕಲ್ರಿ, ಆಕೆ ಒರ್ಸಾಕತ್ತಾಳ್ರಿ. ಹ್ಞೂ ಹೊರಗಿನ ಪೇಂಟ್ರಿ ಇವತ್ತು ಜಾಗರಣೆ ಐತ್ರಿ, ಹಾಗಾಗಿ ಮೊದ್ಲು ಹೊರಗಿನ ಪರವರ ಮುಗಿಸ್ಬಿಡ್ರಿಪ್ಪ ಅಂತ ಹೇಳಿರಿ. ಅದು ಮುಗಿದ ಮೇಲೆ ಹಚ್ಚಿದ್ರೆ ಚಂದ ಕಾಣಂಗಿಲ್ಲ ರೀ ಹೊರಗೆಲ್ಲ. ಹಾಗಾಗಿ ಇವು ಇವಕ್ಕೆ ಹಚ್ಚ್ರಿ, ಬ್ಯಾರಲ್ಲಿಗೆ ರೀ, ಬ್ಯಾರಲ್ಗೆ ಹಚ್ಚ್ರಿ ಇವಕ್ಕೆ.
ಪಾನಿ ಬೋತಾವತ್ತೇನು? ಹಾಂ ರೀ. ಹಾಂ.
ಒಂದು ಎರಡು ಮೂರು ಬ್ಯಾರಲ್ ಅದ ನೋಡ್ರಿ, ಅವಕ್ಕೆ ಹಚ್ಚಿಬಿಡ್ರಿ. ಏನು ರೀ?
ಹ್ಞೂ.
ಹಾಂ ಹಾಂ ಸುಮ್ ಕುಂದ್ರಿ, ಅದಕ್ಕೆ ಹ್ಞೂ ಅಂತೀರಿ. ಕಲರ್ ಎಂಥದ್ದು ಮಾಡಿದ್ರಿ?
ಇದೆ ಸರ್.
ಗಿಳಿ ಹಸ್ರು ಇಲ್ಲ ಐತ್ರಿ ಅದು, ಪಿಂಕ್ ಐತಿ ಅದು.
ಇದಲ್ರಿ, ಇಲ್ಲಿ ಹಾಕಿ ನೋಡ್ರಿ.
ಹಾಂ ಈಗ ಗಿಳಿ ಹಸ್ರು ಆಕತ್ತೇನ್ರಿ ಈಗ ಅದು? ಹ್ಞೂ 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 ಮಾಡಿ ಮಾಡಿ ಕಲರ್ ಬರ್ತೇನೆ ನಾನು. ಚಿಕನ್ ಪಲ್ಯ ಏನಾತೇನ ಮತ್ತೆ ಮಸ್ತ್. ಯಾರಿಪ್ಪ ಇದು ಹೊತ್ತಾಕತೈತೇನ ಚಿಕನ್ ಪಲ್ಯ ನೋಡ್ತೀನಿ.
ಯಾವ?
ಪಲ್ಯ ಹೊತ್ತಾಕತ್ತಾನದು, ತಳ ಹಿಡಿತಾನ.
ಹ್ಞೂ ಚಿಕನ್ ಪಲ್ಯ ರೆಡಿ ಆಗತ್ರಿ.
ಮಮ್ಮಿ, ಸುರ್ಕುಂಬ ಸಾಮಾನು ಮೊನ್ನೆನ ತೊಗೊಂಬಂದೀವಿ, ಮತ್ತು ನೀ ತೋರ್ಸೇ ಇಲ್ಲ ಅಲ್ಲಿ ಏನೇನು ತೊಗೊಂಬಂದೀವಿ ಅಂತಂದು.
ಹ್ಞೂ ಹ್ಞೂ ಅವನು ಕಟ್ಟಿಡಾಕತ್ತಿದ್ದೆ ನಾನೀಗ, ಯಾಕಂದ್ರೆ ಇರಿಬಿ ಒಂದು ಆಗ್ಬಿಡ್ತಾವ ಮನೆಯೊಳಗೆ, ಎಲ್ಲಿ ಬೇಕಲ್ಲೇ ಇರಿಬಿ ಒಂದು.
ಹ್ಞೂ.
ಹಾಗಾಗಿ ಅವನ್ನೆಲ್ಲ ಕಟ್ಟಿಟ್ರ ಆತಂತ ಹೇಳಿ ತೆಗೆದಿದ್ದೆ ನಾನೀಗ. ಆರೀಫರಿಗೆ ಬಟ್ಟೆ ತೊಗೊಂಬರಕ್ಕೆ ಹೋಗಿದ್ವಲ್ರಿ, ಅವಾಗ ನಾನು ತೊಗೊಂಬಂದೀನಿ ರೀ. ನಾನು ಹುಡುಗರು ಕರ್ಕೊಂಡು ಹೋಗಿದ್ದೆ ನೋಡ್ರಿ, ಆರೀಫ, ಆಸೀಫ, ಅರ್ಷಿಯಾ, ನಾನು ಹೋಗಿದ್ರಿ ಅವತ್ತ ಎಲ್ಲ ತೊಗೊಂಬಂದಿದ್ದೆ ನಾನು. ನಮ್ಮ ನೋಡ್ರಿ, ನಮಗೆಲ್ಲ ಭಾಳ ಸುರ್ಕೊಂಬ ಮಾಡೋದಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿ ತೊಗೊಂಬಂದೀನಿ ರೀ. ಇದೇನು ಅಕ್ರೋಟ್ ಏನಂತಾರಲ್ರಿ, ಪಾವು ಇದ್ರಬೇಕ್ರಿ. ಇಲ್ಲೆಲ್ಲ ತೊಗೊಂಡು ನೋಡ್ರಿ ಸುರ್ಕೊಂಬದ ಸಾಮಾನು ಅಂತಂದ್ರೆ ಇಷ್ಟ. ಆಮೇಲೆ ಇದು ರೀ ಬಾದಾಮ, ಗೋಡಂಬಿ, ಇವು ಇವು ಶಾವಿಗೆ ಪ್ಯಾಕೆಟ್ ರೀ. ಶಾವಿಗೆ ನಾಲ್ಕು ಪ್ಯಾಕೆಟ್ ಮತ್ತು ಮತ್ತೊಂದು ಎರಡು ಪ್ಯಾಕೆಟ್ ತೊಗೊಂಬಂದೆ ನಾನು.
ನಾಲ್ಕು ಪ್ಯಾಕೆಟ.
ಅಂದ್ರೆ ನನಗೆ ಏನಾರ ರೆಸಿಪಿ ಅದು ಮಾಡಕ್ಕೆ ಬೇಕಾಗ್ತಾವ ಅಂತ ತೊಗೊಂಬಂದು ಇಟ್ಕೊಂಡಿದ್ದೆ ರೀ. ಅವು ಇನ್ನೂ ಎರಡೂವರೆ ಪ್ಯಾಕೆಟ್ ಅದ ರೀ ಅವು ಇದ್ರು ಕೂಡ ಮತ್ತೆ ನಾನು ನಾಲ್ಕು ಪ್ಯಾಕೆಟ್ ಶಾವಿಗೆ ತೊಗೊಂಬಂದೀನಿ ರೀ. ನೋಡ್ತೀರ ನಮ್ಮ ಮನೆಯೊಳಗೆ ದೊಡ್ಡ ಗುಂಡಿನ, ದೊಡ್ಡ ಒಂದು ಗುಂಡಿನ ನಾವು ಇದು ಮಾಡ್ಬೇಕ್ರಿ, ಸುರ್ಕುಂಬ ಮಾಡ್ಬೇಕ್ರಿ. ಅಂದ್ರೆ ಇಲ್ಲೆಲ್ಲ ಹಿಂದೂ ಜನ ಅದಾರ, ನಮ್ಮ ಓಣಿ ಒಳಗೆ ಇದ್ದವರೆಲ್ಲ ಹಿಂದೂ ಜನ ಅದಾರ ರೀ. ಎಲ್ಲರಿಗೂ ಕೊಡ್ತಾರ್ರಿ ಅಮ್ಮ. ಮತ್ತು ಮನೆ ಮನೆಗೂ ಮತ್ತು ಅಡಿಗೆ ಅದೆಲ್ಲ ಕೊಟ್ಟು ಕಳಿಸ್ತಾರೆ. ಹಂಗಾಗಿ ನಾವು ಇದ್ರ ದಿನ ರಂಜಾನ್ ಹಬ್ಬದ ದಿನ ಸ್ವಲ್ಪ ಜಾಸ್ತಿನ ಅಡಿಗೆ ಮಾಡ್ಬೇಕಾಗತ್ತೆ ರೀ. ಅದಕ್ಕೆ ಇದೆಲ್ಲ ಇಷ್ಟೆಲ್ಲ ತೊಗೊಂಬಂದಿರಿ ನೋಡ್ರಿ. ಎರಡು ಬರಂಗ್ ತೆಗಿಯನ್.
ಮಮ್ಮಿ, ಇವತ್ತು ಸುರ್ಕುಂಬ ಮಾಡ್ತಿ?
ಹ್ಞೂ ಮಾಡ್ಲೆ
ಮಾಡು.
ಸುರ್ಕುಂಬ ಮಾಡ್ಬೇಕಂತ ಇವತ್ತು. ಅವಕ್ಕೆಲ್ಲ ನೆನೆ ಇಡ್ಬೇಕಮ್ಮ, ನೆನಿಬೇಕು ಅವೆಲ್ಲ. ಟೈಮ್ ಎರಡು ಗಂಟೆ ಆತು. ಅಂತ ರಾತ್ರಿ ಮಾಡ್ದೆ ನೋಡಂತ ನೆನೆ ಅಂತ ಹಾಕ್ತೀನಿ ರೀ ಈಗ.
ರಾತ್ರಿ ಮಾಡು.
ಯಾಕಂತಂದ್ರೆ ಆರೀಫನ್ ಹೇಳಿ ಈಗ ಅಮ್ಮ ಒಂದು ಸ್ವಲ್ಪ ಮಾಡಮ್ಮ ಅಂತಂದ. ಅಂದ್ರೆ ಸ್ವಲ್ಪ ಅಂದ್ರೆ ಒಂದು ಲೀಟ್ರಿಂದಾರ ಮಾಡ್ಬೇಕಲ್ರಿ. ಒಂದು ಲೀಟರಿಂದ ಮಾಡ್ತೀನಿ ನಮ್ಗೆಲ್ಲರಿಗೆ ಅಂದ್ರೆ ಒಂದು ಲೀಟ್ರಿಂದಂತೂ ಬೇಕರಿ. ಹಾಗಾಗಿ ಅಷ್ಟು ಮಾಡ್ತೀನಿ. ಇದೆಲ್ಲ ನೆನೆ ಹಾಕನ್ರಿ ಈಗ ಸುರ್ಕೊಂಬ ಸಾಮಾನೆಲ್ಲ ರೀ. ಮುಗೀತ್ರಿ ಪೇಂಟ್ ಹಚ್ಚದ? ಇಲ್ಲ ಅಷ್ಟು ಹಚ್ಬಿಟ್ರಲ್ರಿ. ಈ ಥರ ಕಲರ್ ಮಾಡಿದ್ರಿ ನಿನ್ನ? ಹ್ಞೂ ಹ್ಞೂ ಹಚ್ರಿ ಹಚ್ರಿ ಪಟ ಪಟ ಪೂರನ. ಪೈಪ್ ಕಟ್ಬೇಕನ್ರಿ ಅಲ್ಲಿಗೆ? ಹಾಂ ಹಾಂ ಹ್ಞೂ ಇದು ನಿಚ್ಚಿಣಿಕೆ ಅಂತಾರಲ್ರಿ ಪಮ್, ಅದು ದೊಡ್ಡದು ಬೇಕಾಗಿತ್ತು ರೀ. ಮ್ಯಾಗ ಹತ್ತಿ ಹೊಡಿಬೇಕಂತ ಹೇಳಿದ್ರೆ ಮತ್ತು ಅವು ಇಲ್ಲಲ್ರಿ. ಹಾಗಾಗಿ ಈ ಥರ ಹಚ್ಚಕತ್ತಾರೆ. ಒಟ್ಟು ಹೆಂಗೆ ಹೆಂಗೋ ಟ್ರೈ ಮಾಡಿ ಹಚ್ಚಕತ್ತಾರೆ. ಹ್ಞೂ ಮುಗೀತು ನೋಡ್ರಿಪ್ಪ ನಮ್ದು ಪೇಂಟ್ ಹಚ್ಚೋದ. ಈ ಕಡೆಗೂ ಹಚ್ಚಿರಿದ ಕಲರ್ ಹಚ್ಬಿಟ್ಟಾರೆ ಎಲ್ಲ ಏಕರಿ.
ಮುಗೀತು. ಇದನ್ನ ಹಚ್ಚಲಿಲ್ರಿಪ್ಪ, ಈ ಅಡ್ಗೆ ಮನೆ ಹಚ್ಚಲಿಲ್ರಿ, ಪೇಂಟ್ ಇಲ್ಲ ಅಂತಂದು. ಇದನ್ನ ಹಚ್ಚಲ್ರಿ, ಇದನ್ರಿ
ಜಾಸ್ತಿ ಬಾಗ್ರತ್ತೆ ಅನ್ನ ಅಷ್ಟೇ ಬಾಗ್ರನ ಅಷ್ಟೇ.
ಅಲ್ರಿ. ಈ ಮನೆ ಯಾವಾಗ ರೀ?
ಹ್ಞೂ ಈಗ ನಾಳೆ
ನಾಳೆನ ಏನು ಹಬ್ಬ ಆಗಿದ್ಮೇಲೆ ರೀ?
ಏ ಬೇಡ ಹಚ್ಚಿ ಬೇಡ.
ಹ್ಞೂ ಹಚ್ತೀರಾ?
ಹಾಂ ಇಲ್ಲ ಮತ್ತೆ
ಹ್ಞೂ ಹಚ್ರಿ ಹಚ್ರಿ ಹಂಗಾರೆ. ಪೇಂಟ್ ಇತ್ತಂದ್ರೆ ಹಚ್ಚಿ ಬಿಡ್ರಿ.
ತೊಂಬರ್ತೇನೆ ನಾನು ರೊಕ್ಕ ನಾನು ರೊಕ್ಕ ನಾ ತೊಗೊಂಬರ್ತೇನೆ.
ಹಾಂ ನೀವು ತೊಗೊಂಬರ್ತೀರಿ ಈ ಸಲ? ಈ ಸಲ ಅವ್ರು ತೊಗೊಂಬರ್ತಾರಂತ ಇದನ್ನ ಪೇಂಟ್ ಹಚ್ಚಾಕ್ರಿ.
ತಂಬ ಸಾಕಯ್ಯವ ಬಾಕ್ಲ ಒಂದು ಹಚ್ಚಿದ ನಮಗೆ ಅದ ಒಂದು ಸಂತೋಷ ಆತು.
ಹ್ಞೂ ಇವತ್ತು ಜಾಗರಣೆ ಇತ್ತಲ್ರಿ.
ಹ್ಞೂ, ಜಾಗರಣೆ ಇತ್ತು, ಜಾಗರಣೆ ದಿವಸ ಅದ ಒಂದು ಸಂತೋಷ ಸಂತೋಷ ಆತವ ಯವ್ವ.
ಹ್ಞೂ ಚಲೋ ಆತು ಬಿಡ್ರಿ. ಹ್ಞೂ
ಹಸ್ತು ಹೊಟ್ಟೆ ತುಂಬ್ದಂಗೆ ಆತು ಇವತ್ತು.
ಇದು ಬ್ಲೌಸ್ ಸ್ವಲ್ಪ ಲೂಸ್ ಆಗ್ತೈತ್ರಿ, ಇನ್ನೊಂದು ಸ್ವಲ್ಪ ಹಿಡಿತೀನಿ ಅದನ್ನು. ಇದು ನಮ್ಮ ಆರಿಫ ಇದನ್ನು ಹೊಲದ ಏನ್ರಿ, ಇದು ಪರ್ದ ಪರ್ದ ತೊಗೊಂಬಂದು ಮೊನ್ನೆ ಉದ್ದು ಭಾಳ ಐತಿ, ಅದು ಕಟ್ ಮಾಡಿ. ಆರಿಫ ಅದು ಇದನ್ನು ಮಾಡ್ಬೇಕಿಲ್ಲ, ಉಳ್ದದ್ದು ಅರ್ಬಿ ತಲ್ ತಲ್ದಿಂಬು ಇದು ಮಾಡ್ಬೇಕಿಲ್ಲ, ಹೊಲಿಬೇಕಿಲ್ಲ ಅದನ್ನ. ಭಾಳ ಉಳ್ದೈತೆ ಅರಿಬಿ ಅದು ಹೊದಿಲ್ಲ ಪರ್ದದ್ದು. ದಾದಿಮ್ಮ ಹೊಲಿತಾ ಅಂತ. ಹ್ಞೂ ನೀನ ಇದು ಮಾಡ್ಬೇಕಿಲ್ಲ ರೌಂಡಾಗಿ ಇದನ್ನ ಹೊಲಿಗೆ ಹಾಕಿದ್ನಿ ಅಂದ್ರೆ ಇದಾಕಿತ್ತು. ಹ್ಞೂ ಹೊಲಿವ. ಯಪ್ಪ ಇವಾಗ ಕಣ್ಣು ಬಂದಂಗೆ ಆದ್ರೆ ನಮಗೆ, ಯಾಕಂತ ಹೇಳಿದ್ರೆ ನಾನು ಅಲ್ಲಿ ಅದು ಬ್ಲೌಸ್ ಹೊಲಿತೀನಿ ಅಂದ್ರೂ ಟಾರ್ಚ್ ಹಚ್ಕೊಂಡು ಅದು ಹಿಡಿದೆ ರೀ. ಕರೆಂಟ ಹೋಗ್ಬಿಟ್ಟಿದ್ರು ಬೆಳಗ್ಗೆ ಇದ್ದಾನು. ಈಗ ಬಂದು ನೋಡ್ರಿ ಐದು ಗಂಟೆ ಹತ್ತು ನಿಮಿಷ ಆತು ಟೈಮು. ಹೇಳಮ್ಮ ಅಮ್ಮ, ಕರೆಂಟ್ ಬರೋದೊಂದ ತಡ ಈಕಿ ಮಕ್ಕೊಂಬಿಟ್ಲಲ್ಲ. ಹಾಂ ಹ್ಞೂ ನಮ್ಮ ಬೆಳಿಗ್ಗೆ ಅಂತನೂ ಕರೆಂಟ್ ಇಲ್ಲ ನೋಡು.
ಬೆಳಗ್ಗೆಲಿಂತ್ರ ಹೋಗ್ಬಿಟ್ಟೈತ್ ನೋಡ. ಮಸ್ತ್ ಆಕಿತ್ ಫ್ಯಾನಿಗೆ ಮಕ್ಕೊಂಡ್ರು.
ಹ್ಞೂ ಏನು ಮಾಡೋಕ್ಕಾಗಿಲ್ಲ. ನಾನು ಸುರ್ಕುಂಬ ಮಾಡ್ಬೇಕಂತಂದು ಹಾಕಿನಿ ಎಲ್ಲ ಅವನ್ನ ಹಂಗೈತೆ ಅದು.
ಹ್ಮ್ ರಾತ್ರಿ ಮಾಡೋಣ.
ಮಾಡ್ಬೇಕು ನೋಡಿ ಈಗ. ಅಮ್ಮಾಗ ಮೊದಲು ಕಳಿಸಿ ಬರ್ತೀನಿ ಅಂಗಡಿಗೆ, ಅಂಗಡಿಗೆ ಕಳಿಸಿ ಬಂದು ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ಇಲ್ಲಿ ನೋಡ್ರಿ ಇವಾಗ ನಾನು ಸುರ್ಕೊಂಬದ್ದು ರೆಡಿ ಮಾಡ್ಕೊಂಡೆ ರೀ. ಇವೆಲ್ಲ ನೆನೆ ಹಾಕಿದ್ನಲ್ರಿ, ಎಲ್ಲ ಕಟ್ ಮಾಡ್ಕೊಂಡೆ ರೀ. ಇವನ್ನ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಇವು ಇವಿಷ್ಟು ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸಿ ಹಾಕೊಂಬಿಡೋಣ ಒಂದೆರಡು ಏಲಕ್ಕಿ ಹಾಕೊಂಡಿದ್ರೊಳಗೆ ಏಲಕ್ಕಿ ಹಾಕೊಂಡು ಮಿಕ್ಸಿ ಮಾಡ್ಕೊಂಡು ಇಟ್ಕೊಳ್ಳೋಣ. ಈಗ ಇವನ್ನ ಫ್ರೈ ಮಾಡ್ಕೊಳ್ಳೋಣ. ಅರಿಫ ನೀ ಇದನ್ನ ಮಿಕ್ಸಿ ಹಾಕೊಂಬ, ನಾ ಇವನ್ನ ಫ್ರೈ ಮಾಡ್ತೀನಮ್ಮ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ತುಪ್ಪ ಕಾಯಕ್ಕಿಟ್ಟಿನಿ ನಾನು ಒಂದು ಡಬ್ರಿ ಒಳಗೆ. ಈಗ ಇವೆಲ್ಲ ಡ್ರೈ ಫ್ರೂಟ್ಸ್ ಏನದಾವಲ್ರಿ ಇವನ್ನೆಲ್ಲವನ್ನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ ಸ್ವಲ್ಪ.
ಫ್ರೈ ಮಾಡ್ದೆ ಮಮ್ಮಿ.
ಹ್ಞೂ ಇದನ್ನು ಫ್ರೈ ಮಾಡಿದ್ನಿಮ್ಮ.
ಹ್ಞೂ
ಇವಾಗ ಏನು ಮಾಡಪ್ಪ ಅಂದ್ರೆ ಶಾವಿಗೆ ಒಂದಿಷ್ಟು ಫ್ರೈ ಮಾಡ್ಕೊಂಬಿಡೋಣ ನಾವು. ಹ್ಞೂ ಶಾವಿಗೆ ಫ್ರೈ ಮಾಡ್ಕೊಂಡು ಹಾಲು ಬಿಸಿ ಆದವು ನಾವು.
ನಾವು ಕುದಿಸಿ ಬಂದ್ ಮಾಡಿದ್ಯಾ.
ಹೌದನಾ? ಹಾಂ, ಒಂದು ಲೀಟ್ರ್ ಹಾಲು ನಾವು ಬಿಸಿ ಇಟ್ಟಿವ್ರಿ ಅವ್ನು ಹಾಲು ಹಾಲು ಬಿಸಿ ಆದಂತ. ಈಗ ಏನು ಅಂತಂದ್ರೆ ಈಗ ಶಾವಿಗೆ ಅದಾವ್ರಿ ಇಲ್ಲಿ ತೆಳ್ಳನ್ ಶಾವಿಗೆ. ಇವನ್ನೇನು ಮಾಡ್ತೀವಪ್ಪ ಅಂತಂದ್ರೆ ಬಿಸಿ ಮಾಡ್ಕೊಂಡ್ಬಿಡ್ತೀನಿ ರೀ ಇವನ್ನ.
ನಾವು ರಂಜಾನ್ ಹಬ್ಬಕ್ಕೆ ಭಾಳ ಮಾಡ್ತೇವಲ್ಲ ಮಮ್ಮಿ, ಇವು ದೊಡ್ಡ ಗುಂಡಿ.
ನಾವು ಸುರುಕುಂಬ ಅಂತೀವಿ, ಸೀರ್ ಏನಂತಾರೆ ಇವಕ್ಕೆ ಮತ್ತೊಂದು ಹೆಸರು ಸುರ್ ಅದ ಸುರುಕುಂಬನ ಅಂತೀವಿ ನಾವು, ಶೀರ್ ಕುರ್ಮಾ ಅಂತಾರೆ ಇದಕ್ಕೆ.
ಸುರು ಕುರುಮ, ಸೀರ್ ಕುರುಮ.
ರಂಜಾನ್ ಹಬ್ಬದ ಸ್ಪೆಷಲ್ ಖೀರು ರೀ ಇದು. ಇದು ನಮ್ಮ ಕಡೆ ಶೀರ್ ಕುರ್ಮಾ ಅಂದ್ರೆ ಗೊತ್ತಾಗಲ್ಲ ರೀ, ಸುರ್ಕುಂಬ ಅನ್ಬೇಕ್ರಿ ನಮ್ಮ ಕಡೆ ಅಂದ್ರೆ ಗೊತ್ತಾಗತ್ತೆ ರೀ.
ಸುರ್ಕುಂಬ ಹ್ಞೂ
ಈಗ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಬಿಡಣ್ರಿ. ಇದು ಮಿಕ್ಸಿ ಹಾಕಿದೆ ಮೌನ, ಅದು ಗೋಡಂಬಿ ಮತ್ತು ಬಾದಾಮ್ನ ಮಿಕ್ಸಿ ಹಾಕೊಂಬಿಡಾಳ್ರಿ.
ಹಾಕಿದೆ.
ಇದು ಹಾಲಿನ ಬಂದ್ ಮಾಡಿದೆ ನನ್ನ ತಂಬೋಗಿ ಇದ್ರೊಳಗೆ ಹಾಕಕ್ ಬೇಕು ಈಗ ಅದು.
ಬಂದ್ ಮಾಡಿ ಬಂದೆ. ಅದು ಬಿಸಿ ಮಾಡ್ಕೊಂಡು ತಕ್ಕೋ.
ಇಲ್ಲ, ಇದ್ರೊಳಗೆ ಹಾಕ್ಬಿಡ್ತೀನಿ ನಾನು. ಹ್ಞೂ, ಇದ್ರೊಳಗೆ ಹಾಕ್ತೀನಿ.
ಇದ್ರಾಗ ಹಾಕ್ತಿ ತಡಿ ತಗೋ.
ಇಲ್ಲಿ ನೋಡ್ರಿ, ಇವಾಗ ಶಾವಿಗೆ ಫ್ರೈ ಆದ್ರಿ. ಈಗ ಹಾಲು ಹಾಕೊಂಬಿಡಣ್ರಿ. ಒಂದು ಲೀಟ್ರ್ ಹಾಲು ರೀ ಇವು. ಹಾಲು ಹಾಕೊಂಬಿಡಣ್ರಿ. ಹ್ಞೂ
ಮಮ್ಮಿ ಕರೆಂಟ್ ಒಂದು ಹಗಲೆ ಮುಗ್ಲೆ ತೆಗ್ಯಾತ್ ಬಿಟ್ಟಾರ.
ಓಮ್ ಹೌದು, ಒಂದು ಮೂರು ನಾಲ್ಕು ದಿನ ಆತು ನೋಡು. ಕರೆಂಟ್ನವ್ರು ಎಷ್ಟು ಕಾಡ್ಸಕತ್ತಾರ, ಒಳ್ಳೆ ಮಳ ತೆಗಿಯಕತ್ತಾರಮ್ಮ ಕರೆಂಟ್.
ಹ್ಞೂ ನಾವು ಹೊಸದು ಫ್ಯಾನ್ ತೊಗೊಂಬಂದು ಹಚ್ಕೊಂಡು ಕುಂದ್ರಬೇಕಂದ್ರೆ ಕರೆಂಟ್ ಹೊಂಟೈತಿ.
ಅದಕ್ಕೆ ತೆಗಿಯಕತ್ತಾರ ನೋಡರಿಪ್ಪ, ಕರೇನ ಅದಕ್ಕೆ ತೆಗಿಯಕತ್ತಾರಮ್ಮ. ಇವಾಗ ಏನು ಹಾಕೋಣ ಸಕ್ಕರೆ ಹಾಕೊಂಬಿಡೋಣ ಈಗ. ಸ್ವಲ್ಪ ಹಾಕ್ತೇನೆ ರೀ, ಭಾಳ ಹಾಂ ಸಾಕಾ ಇಷ್ಟೆ.
ಭಾಳ ಸಿಹಿ ಬೇಡವಾ. ಹ್ಞೂ
ಹಾಂ, ಮತ್ತು ಮಿಲ್ಕ್ ಮ್ಯಾನೊಳಗೆ ಸ್ವೀಟ್ ಇರುತ್ತಲ್ಲ.
ಅದ ಮತ್ತೆ ನೀನು ಸುರ್ಕುಂಬ ಮಾಡತ್ತಿದ್ ಚಲೋ ಆತ್ ಬಿಡು ಮಮ್ಮಿ.
ಹಾಂ, ಯಾಕ?
ಮತ್ತು ಅವಾಗ ಅಜ್ಜಿ ಭಾಳಷ್ಟು ಮಾಡಿಬಿಡ್ತಾರಲ್ಲ, ನಾವು ಆವಾಗ ಹಾಲು ಹಾಕೊಳ್ಳೋದಿಲ್ಲ, ನೀರು ಹಾಕ್ತೇವೆ ಜಾಸ್ತಿ.
ಹಾಂ, ನೀರ್ನ್ಯಾಗ ಮಾಡ್ತಾರಮ್ಮ ಅದನ್ನ.
ಹ್ಞೂ
ಆಮೆ ಕಡೆ ಹಾಲು ಹಾಕ್ತಾರಮ್ಮ ಅವರು. ಯಾಕಂದ್ರೆ ಅಷ್ಟು ಹಾಲು ಬೇಕಂದ್ರೆ ಯಪ್ಪ, ಎರಡು ಕೊಡದ್ ನೀ ಎರಡು ಕೊಡ ನೀ ನೀರಿಂದ.
ಹಾಲು ಬೇಕಾ, ಎರಡು ಕೊಡ ಎರಡು ಕೊಡ ಹಾಲು ಹಾಲ ಬೇಕು ಮತ್ತು.
ಹ್ಞೂ, ಹಾಲ ಬೇಕು ಮತ್ರಿ. ಹಂಗಾಗಿ ಅವಾಗ ಇದಾಗಂಗಿಲ್ರಿಪ್ಪ ನಾವು ಮಾಡಾಕ. ಇವಾಗನ ಮಾಡ್ತಿದ್ದೀನಿ ರೀ ನಾನು. ಅಂದ್ರೆ ಇವತ್ತು ಜಾಗರಣೆ ಐತಿ ರೀ, ಸ್ಪೆಷಲ್ ರೀ ಇದೀಗ. ಸ್ಪೆಷಲ್ ಮಾಡಾಕತ್ತೀನಿ ರೀ ನಾನು. ಇದ್ರೊಳಗನ ಏಲಕ್ಕಿ ಕಾಯಿ ಹಾಕೊಂಡಿದ್ರಿ. ನಿಮ್ಮ ಮನೆಯೊಳಗೆ ಏಲಕ್ಕಿ ಕಾಯಿ ಪುಡಿ ಇದ್ರೆ ಹಾಕೋರಿ. ನಾನು ಮಿಕ್ಸಿ ಮಾಡೋ ಮುಂದನ ಇಲ್ಲೇ ಐತ್ರಿ ಅದು, ಇದ್ರೊಳಗನ ಐತ್ರಿ. ಏಲಕ್ಕಾಯಿ, ಬಾದಾಮಿ, ಗೋಡಂಬಿ ಎಲ್ಲ ಕೂಡಿ ಹಾಕಿ ಮಿಕ್ಸಿ ಮಾಡಿದ್ರಿ ಅದು. ಇದನ್ನ ಚಲೋ ಕೈ ಆಡ್ಕೊಂತ ಒಂದು ಕುದಿ ಬರ್ಲ್ರಿ. ಸೇವಿಗೆ ತೆಳ್ಳನ್ ಸೇವಿಗೆ ರೀ ಇವು.
ಚಲೋ ಆಕೈತೆ ಮಮ್ಮಿ ಅದು.
ಹ್ಞೂ, ಚಲೋ ಆಗತ್ತಮ್ಮ. ಇವಾಗ ಈಗ ಮಿಕ್ಸಿ ಮಾಡ್ದಂತ ಇದನ್ನು ಗ್ರೇವಿ ಹಾಕೊಂಬಿಡೋಣ ಇದ್ರೊಳಗೆ. ಏನು ಒಂದು ಸ್ವಲ್ಪ ನೀರು ಹಾಕ್ತೀನಿ ತಡಿ ಅದಕ್ಕೆ. ನೀರು ಹಾಕೊಂಡು ಹಾಗೆ ಎತ್ತಮ್ಮ.
ಭಾಳ ಗಟ್ಟಿ ಗಟ್ಟಿ ಗಟ್ಟಿ.
ಇವಾಗ ನೋಡ್ರಿ ಇಲ್ಲಿ ನಮ್ದು ಸುರ್ಕೊಂಬ ಕುದ್ದು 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 ಸ್ವಲ್ಪ ಗಟ್ನೆಸಿಗೆ ಬಂತ್ರಿ. ಈಗ ಇಷ್ಟ ಇಷ್ಟಿದ್ರೆ ಸಾಕು. ನಾವು ಅದು ಜಾಸ್ತಿ ಮಾಡ್ತೀವಲ್ರಿ, ಅದಕ್ಕೆ ಏನು ಮಾಡ್ತೀವಪ್ಪ ಅಂತಂದ್ರೆ ಅಕ್ಕಿ ಹುರಿದು ನೆನೆ ಹಾಕಿ ಮಿಕ್ಸಿ ಮಾಡಿಟ್ಟಿರ್ತೀವಿ ಅದನ್ನ. ಅದನ್ನ ಹಾಕ್ತೀವಿ ಅಂದ್ರೆ ಅದು ತಿಕ್ನೆಸ್ ಬರೈತ್ರಿ, ಗಟ್ಟಿ ಬರೈತ್ರಿ ಅದು. ಇದು ಸ್ವಲ್ಪ ಮಾಡ್ತಿದ್ದೀನಲ್ರಿ ನಾನು, ಹಂಗಾಗಿ ಹಾಲಿನೊಳಗೆ ಮತ್ತು ಬಾದಾಮಿ ಗೋಡಂಬಿ ಅರ್ದು ಬಿಟ್ಟು ಹಾಕಿನಲ್ರಿ, ಹಂಗಾಗಿ ಇದು ಗಟ್ಟಿ ಆಗತ್ರಿ ಇದು. ಇವಾಗ ಇಷ್ಟು ಗಟ್ಟಿ ಆದ್ರೆ ಸಾಕು ನಮಗೆ, ಸುರ್ಕೊಂಬ ರೆಡಿ ಆದಂಗೆ ರೀ. ಈಗ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಇದನ್ನ ಮಾಡಿನಲ್ರಿ, ಡ್ರೈ ಮಾಡ್ಕೊಂಡಿನಲ್ರಿ. ಇವ್ ಏನು ಅಂತಂದ್ರೆ ಇದ್ರೊಳಗೆ ಹಾಕೊಂಬಿಡನ್ರಿ. ಹಾಕಿ ಮಿಕ್ಸ್ ಮಾಡನ್ರಿ.
ನೋಡಿ ಆರಿಪ ಸುರ್ಕೊಂಬ ರೆಡಿ ಆತಾ?
ಹ್ಞೂ ಮಸ್ತ್ ಆಯ್ತು ಬಿಡುವ.
ಹ್ಞೂ ಹ್ಞೂ
ಇಷ್ಟಕ್ಕೊಂದು ಗಾಡಂಬಿ ಬಾದಾಮಿ ಮಸ್ತ್ ಆಕೈತದೆ.
ಹ್ಞೂ ಚಲೋ ಆಗತ್ತಲ್ಲ. ಆದ್ರೆ ಅದು ಚೆನ್ನಾಗಿರ್ತೈತಿ.
ಹ್ಞೂ
ರಂಜಾನ್ ಹಬ್ಬದ ದಿನ ನಾವು ಹೆಂಗೆ ಮಾಡಿದ್ರು ಅದು ಟೇಸ್ಟ್ ಆಗಿರ್ತೈತಿ, ಅದಿಲ್ಲ?
ಹೌದು, ಅದು ಚಲೋ ಆಗಿರ್ತದೆ. ಹ್ಞೂ
ಹ್ಞೂ ಇವ ನೋಡು ಪಳ ಪಳ ಅಂತ ಅಂದ ಕುದಿಯಾಕತ್ತ ಸುರುಕುಂಬ.
ಕುದಿಲಿ ತಗೋ, ಮಸ್ತ್ ವಾಸನೆ ಬರತೈತೆ ನನಗಂಕರ. ತಣ್ಣಗಾದ್ಮ್ಯಾಗ ಕುಡಿತೀನಿ.
ಹ್ಞೂ ಇನ್ನೊಂದು ಏನಪ್ಪ ಅಂದ್ರೆ ನಾವು ಇಳಿಸೋದಕ್ಕಿಂತ ಮುಂಚಿಗೆ ಸ್ವಲ್ಪ ಮಿಲ್ಕ್ ಮೇಡ್ ಹಾಕೊಳ್ಳೋಣ. ಮಿಲ್ಕ್ ಮೇಡ್ ತೊಗೊಂಬಂದೇನ್ರಿ ನಾನು, ನಂಗೆ ನೆನಪಾಗಿದ್ದಿಲ್ಲ ಅದು, ಯಾಕಂದ್ರೆ ಸಕ್ಕರೆನೂ ಸ್ವಲ್ಪ ಹಾಕ್ಬಿಟ್ಟೀನಿ ರೀ ಮತ್ತು ನಾನು. ಹಾಗಾಗಿ ಒಂದು ಅರ್ಧ ಗ್ಲಾಸ್ನಷ್ಟು, ಸಣ್ಣ ಗ್ಲಾಸಿನ ಒಂದು ಅರ್ಧ ಗ್ಲಾಸ್ನಷ್ಟು ಮಿಲ್ಕ್ ಮೇಡ್ ಹಾಕೊಂಬಿಡಣ್ರಿ. ಹ್ಞೂ ಅಂದ್ರೆ ಸ್ವಲ್ಪ ಸಕ್ಕರೆನೂ ಆಗುತ್ತೆ ರೀ, ಇದ್ರೊಳಗೆ ಸ್ವೀಟ್ ಇರುತ್ತೆ ರೀ.
ಸ್ವೀಟ್ ಸ್ವೀಟ್ ಇರ್ತೈತೆ ಅದು.
ಹ್ಞೂ ಸ್ವೀಟ್ ಸ್ವೀಟ್ ಇರುತ್ತೆ, ಸಾಕ್ರಿ ಇಷ್ಟು. ಈಗ ಮಿಕ್ಸ್ ಮಾಡೋಣ ರೀ. ಇಲ್ಲ ಖೋವಾ ಅಂತಾರಲ್ರಿ, ಅದನ್ನ ಆದ್ರೂ ಹಾಕೋಬೋದು ರೀ. ಅದನ್ನ ಹಾಕಿದ್ರೆ ಇನ್ನೂ ಚೆನ್ನಾಗಾಗತ್ತೆ ರೀ. ಇಲ್ಲ ರೀ, ನಾನು ಹಂಗಾಗಿ ಹಾಕಿಲ್ಲ. ಇಲ್ಲ ತ ನಾನು ಸ್ವೀಟಿಗೆ ಖವಾನ ಜಾಸ್ತಿ ಹಾಕೊಳ್ಳೋದ್ರಿ. ನಾನು ಸಪ್ಪನ್ ಖೋವಾ ತೊಗೊಂಬಂದಿರ್ತೀನಿ ರೀ ನಾನು. ಈ ಫಿರ್ನಿಗಾಯ್ತು ಇಂಥ ಸ್ವೀಟಿಗೆಲ್ಲ ಅದನ್ನು ಹಾಕಿ ಮಾಡ್ತೀನಿ ನಾನು.
ಇನ್ನ ಗಟ್ಟ ಆತೇನು ಮಮ್ಮಿ ಅದ?
ಹಾಂ ಹ್ಞೂ ಹ್ಞೂ ಇಷ್ಟ ಆತು, ಇಷ್ಟಿದ್ರೆ ಸಾಕು ನಮ್ಗೆ.
ಇನ್ನ ಗಟ್ಟ ಆತ?
ಅದೇ ಕರೆಕ್ಟ್ ಆಗೈತಿ ಈಗ, ಹೌದಿಲ್ಲ?
ಹ್ಞೂ ಚಲೋ ಆಗೈತಿ.
ನೋಡು ಹೆಂಗಾಯ್ತು ನರ್ಶಿಯಾ, ನೋಡಮ್ಮ. ಶೀರ್ ಕುರ್ಮ ಒಂದು ಕಡೆ ಶೀರ್ ಕುರ್ಮ ಅಂತಾರ, ನಮ್ಮ ಕಡೆ ಸುರ್ಕುಂಬ ಅಂತಾರ. ಹೆಂಗಾಗೈತಿ ಅಂತ ಹೇಳಿ ರಂಜಾನ್ ಹಬ್ಬದ ಸ್ಪೆಷಲ್ ಸ್ವೀಟ್ ಇವಾಗ ರೆಡಿ ಮಾಡಿಬಿಟ್ಟಿವಿ ನಾವು.
ಸೂಪರ್ ಆಗಿರ್ತೈತಿ. ಏನಿನ್ ರೆಸಿಪಿ ಯಾವ್ದಾರ ಫೇಲ್ ಆಗೈತಿ. ಸೂಪರ್ ಆಗೈತಿ.
ಹ್ಞೂ ಚಲೋ ಆಗೈತೆ. ಹ್ಞೂ ಹ್ಞೂ
ಗೋಡಂಬಿನ ತಿಂತ ನೋಡ ಈಗಾಗಿ ಗೊತ್ತಾಯ್ತಂಗ ಕೊಡರ್ಷ ನಂಗೂ.
ಹ್ಞೂ ನಮ್ಮ ಅರಿ ಅರ್ಶಿ ಅಂತ ಇದನ್ನ ಫ್ಯಾನ್ ಬಿಟ್ಟು ಹೇಳಂಗಿಲ್ಲ ಅಂತ ಕಾಣಿಸ್ತೈತ್ರಿ.
ನಾನು ಕುಂತಿದ್ದೆ ಮಮ್ಮಿ.
ಹ್ಞೂ ಇದನ್ನ ಏನು ಮಾಡ್ದಿಮ್ಮ ಮತ್ತೆ?
ಇದು ಕೆಳಗೆ ಹೊಲಿದೆ.
ಏ ಸಣ್ಣ ಭಾಳ ಆತನ ಏನು ಕರೆಕ್ಟ್ ಐತೆ?
ಕರೆಕ್ಟ್ ಆಗೈತಿ.
ಕರೆಕ್ಟ್ ಆಗೈತೆ. ಹ್ಞೂ ಇದು ಪರ್ದೆ ಎಲ್ಲಿ ತೊಗೊಂಡ್ರಿ ಅಂತ ಒಂದೊಬ್ರು ಕಮೆಂಟ್ ಮಾಡ್ಯಾರಮ್ಮ. ಇದು ದುರ್ಗದ ಬೈಲಿನೊಳಗೆ, ಹುಬ್ಳಿ ಒಳಗೆ, ಸಿ ವಿ ಟಿ ಒಳಗೆ ಎಲ್ಲ ಬೇಕಾದಂಗೆ ಹಚ್ಚಾರಿ, ಎಂಥವು ಬೇಕಂತವು.
ಎರಡು ನೂರು ರೂಪಾಯಿ.
ದೇಡ್ನೂರು ರೂಪಾಯಿ ರೀ. ಎಷ್ಟು?
ದಿಡ್ನೂರ?
ಹಾಂ, ದೇಡ್ನೂರು ರೂಪಾಯಿ.
ಹಾಂ, ದಿಡ್ನೂರು ರೂಪಾಯಿ.
ಹ್ಞೂ ಒಂದು ಒಂದುನೂರ ಐವತ್ತು ರೂಪಾಯಿ.
ನನಗಿದು ಭಾಳ ಕಲರ್ ಇಷ್ಟ ಆಯ್ತು, ಅದಕ್ಕೆ ತಗೊಂಡೆ.
ಹೌದು, ಚಂದ ಐತಿಮ್ಮ, ಚೆನ್ನಾಗೈತಿ. ಹ್ಞೂ ಪಾಪ ಕಮೆಂಟ್ ಹಾಕಿದ್ರಲ್ಲ, ಹಾಗಾಗಿ ಹೇಳಿದೆ ನಾನು. ಏನೇ ನಾವು ತೊಗೊಂಡು ಬಂದ್ರೆ ಅಲ್ಲೇ ದುರ್ಗದ ಬೈಲೊಳಗೆ ತೊಗೊಳಕತ್ತೀವಿ ನಾವು, ಸಿ ವಿ ಟಿ ಒಳಗೆ ರೀ. ಇವಾಗ ಅಲ್ಲೇನ ಸಸ್ತ ಇರೋದ್ರಿ.
ಸಿ ಬಿ ಟಿ ಶಾ ಬಜಾರ್.
ಹಾಂ ರೀ. ಹೋಗಿ ನಾನು ಇವಾಗ ತರಕಾರಿ ತೊಗೊಂಬಂದೆ ರೀ. ಅಮ್ಮನ ಕಡೆ ಹೋಗಿದ್ದೆ ಇಷ್ಟೊತ್ತು ಅಲ್ಲೇ ಇದ್ದು ತರಕಾರಿ ತೊಗೊಂಡು ಬಂದೆ. ಏನು ಮಾಡಕತ್ತೀರಮ್ಮ ನೀವು? ರೊಟ್ಟಿ ಮಾಡಲೆ ನಾನು?
ಹಾಂ
ಒಂದೆರಡು ಜಾಸ್ತಿನೇ ಮಾಡ್ತೀನಿ, ಬೆಳಗ್ಗೆ ರೋಜೆ ಇರ್ಬೇಕಲ್ಲ, ಹೌದಿಲ್ಲ?
ಹ್ಞೂ
ಮಾಡ್ತೀನಿ.
ನನ್ನ ಫೇವ್ರೇಟ್ ಸೀರೆ ನನ್ನ ಮಮ್ಮಿ.
ರಂಜಾನ್ ಹಬ್ಬಕ್ಕೆ ಸೀರೆ ನೀನು ಉಟ್ಕಂತೀನ ರೀ ನೀನು?
ಕೊಡಿ ನೋಡೋಣ ಫಸ್ಟ್.
ಹ್ಮ್ ಚಂದ ಕಾಣಿಸಲ್ದ
ಚಂದ ಕಾಣಿಸಲ್ತವ.
ಹ್ಮ್
ಆಕಿಗೆ? ನಿನಗ
ನನಗೂ ಚಂದ ಕಾಣಿಸಲ್ಲ ಅದು.
ನಿನಗ ಚಂದ ಕಾಣಿಸಂಗಿಲ್ಲ ಅಂದೆ.
ನನಗೆ ಚಂದ ಕಾಣಿಸ್ತೈತಿ.
ಗೌನ್ ಹೊಲಿಸ್ಕೊಂತೀನಿ ನಾನಂದ್ರ.
ಗೌನ್
ಹ್ಞೂ ಬಾ, ಬಂದ ಬಿಟ್ಟು ನಾನು ಪ್ಲ್ಯಾನ್ ಹಾಕೀನಿ.
ಹ್ಮ್.
ಏನಂತ?
ನಂಗ ದೋಷ ಅನಿಸ್ಕೋಬೇಕಂತ ಬರಲ್ಲ.
ಏ ವಸಂತ ಕುಂದ್ರಿ ಅಂತಂದ್ರ ಸೀರೆ ಅದನ್ನ
ಸೀರೆ ಭಾಳ ಚಂದ ಐತಿ.
ನನ್ನ ಕಡೆ ನಾಲ್ಕೈದು ಸೀರೆ ಅದಾವ ಈಗ.
ಇದು ಇದು ಭಾಳ ಚಂದ ಐತಿ ಮಮ್ಮಿ, ನೋಡಿಲ್ಲ ನಂಗ ಎಷ್ಟು ಚಂದ ಕಾಣ್ತೈತಿ.
ಏನ್ ಟ್ರೆಜರಿಂಗ್ ತಗೊಂಡ್ ನಾಲ್ಕ ಸೀರೆ ಅಂತ ಹೇಳಕತ್ತೀನವ ನೀನ?
ಅಲ್ಲ, ನಾನೇ ನಿನಗೆ ಕೊಟ್ಟಿದ್ಲಂತಲ್ಲ, ನೀನ್ ಅದನ್ನ ಬ್ಯಾಡ ಅಂದಿಲ್ಲ, ಅದನ್ನ ಹೊಲಸ್ಕೊಳತ್ತೇನ.
ಹ್ಮ್ ಬೇಡವಾ, ಯಾವ ಹೊಲ್ಸ್ಕೊಬೇಡ ಸೀರೆ ಹಂಗ ಇಡು.
ಬ್ಯಾಡ ಮಮ್ಮಿ, ನಾನು ಇದೊಂಥರ ಹೊಲಸ್ಕೊಂತೆ,
ಇಲ್ಲವ, ಆ ಸೀರೆ ನಾನು ಹೊಲಸ್ಕೊಳತ್ತೇನಿ.
ಬೇಕಂದ್ರ ಸೀರೆ ಉಟ್ಕೊಂತ ಅಂತ ಒಂದಿನ.
ನಾನು ಇದು ಹೊಲಸ್ಕೊಂತೆ.
ಬೇಡಮ್ಮ.
ಭಾಳ ಚಂದ ಐತಿ, ಸುಮ್ಮನಿರುವ. ನೀವು ಒಂದಿನ ಉಡಲ್ಲ, ನೀ ಒಂದಿನ ಉಡಲ್ಲ,
ಅಯ್ಯ ಉಟ್ಕಂದ್ರ ಚಂದ ಕಾಣಿಸುತ್ತೆ ಅಮ್ಮ ಅದು. ನಾನು ಉಡಂಗಿಲ್ಲ, ಉಡ್ತೀನಿ ತಡಿ ನಾಳೆ.
ಉಡಂಗಿಲ್ಲ. ಈ ನಾಳೆ
ನಾಳೆ ಜಾಗರಣೆ ಐತಲ್ಲ, ಇವತ್ತು ಜಾಗರಣೆ ಐತಲ್ಲ, ಉಡ್ತೀನಿ.
ಯಾವಾಗ ತಗೊಂಡಿದ್ ಮಮ್ಮಿ ಸೀರೆ?
ಇದು ರಾಜಮಾಮನ್ ಮದ್ವಿ ಒಳಗ ಆಕಿ ಮಾಮಿಗೆ ಉಡಿ ತುಂಬಕ್ ಹೋಗೋ ಮುಂದ ಆಕಿಗೊಂದ್ ಸೀರೆ, ನಾವೊಂದ್ ಸೀರೆ ಸೇಮ್ ಇಂತಾವ್ ತಗೊಂಡಿದ್ವಿ.
ಹಾ, ಸೇಮ್ ಅದನ್ನ ನೋಡಿದ್ ನಾನು.
ಇಲ್ಲೇ ಹುಬ್ಳಿ ಒಳಗ ತಗೊಂಡಿದ್ವಿ. ಹ್ಞೂ ಸೇಮ್ ಆಕಿ
ನಾನು ಅದಕ್ಕೆ ಅಂದೆ ಮಾಮಿದಲ್ಲಿದೆ ಅಂತ.
ಇಲ್ಲ, ಆಕಿ ಕಡೆನೂ ಒಂದೈತಿ ಅಂತ ಅದು.
ನಂಗ ಚಂದ ಕಾಣ್ತೈತಿ.
ಈಕೆಂತ ಈಗಲ್ಲ ಅಂದ್ರೆ ಉಟ್ಕೊಂಡ್ಬಿಡ್ತಾನೆ ಅದನ್ನ.
ಆಕಿಗೂ ಕೊಡ್ಬೇಡ, ನನಗೂ ಕೊಡ್ಬೇಡ, ಇಲ್ತಂದ್ರೆ ನನಗೆ ಕೊಡ, ಆಕಿ ಕೊಡಕ್ ಹೋಗ್ಬೇಡ.
ನೀ ಸುಮ್ ನೀ ಸುಮ್ಮನೆ ಕುಂದರು.
ನಾನಾ ಉಟ್ಕೊಂಡ್ಬಿಡ್ತೀನಿ, ಹೌದಿಲ್ಲ?
ಅರ್ಷೆ
ಹಾ.
ಹ್ಮ್
ಅರ್ಷೆ ಗೊತ್ತಾಗ್ಲಾರ್ದಂಗೆ ಹೊಲ್ಕೊಂಡ್ಬಿಡ್ತೀನಿ, ಕಟ್ ಮಾಡಿಬಿಡ್ತೀನಿ ತಡಿ.
ಹ್ಮ್.
ಹೌದಾ ಸೀದಾ?
ಏ ಸುಮ್ಮನೆ ಮಮ್ಮಿ, ಯಾವ್ದೋ
ಹ್ಮ್
ಊಟ ಮಾಡತ್ತಿ ಮಮ್ಮಿ?
ಇದು ಚಲೋ ಐತಿ ನೋಡಿ ಸುರ್ಕುಂಬ.
ಸುರ್ಕುಂಬ ಚಲೋ ಆಗೈತೆ. ಹೌದು, ನಾನು ತಿಂದೆ.
ಸುರ್ಕುಂಬ ಕೇಳಿಲ್ಲಕಿ ಊಟ ಚಲೋ ಊಟ ಮಾಡಾಕೈತಿ ಅಂತ ಕೇಳಿ.
ಹ್ಮ್ ಅಲ್ಲ, ಸುರ್ಕುಂಬ ಮಸ್ತ್ ಐತೆ ಅಂತ ಏನಕ್ಕಿ ನೀ ಹೇಳಿ ಹೆಂಗೈತೆ ಅಂತಂದ.
ಸುರ್ಕುಂಬ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಇಷ್ಟ ಕೊಟ್ಟಿದ್ರಿ, ಆ ತಿಂದೆ ರೀ, ಈಗ ಕೇಳಾಕತ್ತಾರ್ರಿ ಇವ್ರು ಹೆಂಗಾಗೈತೆ ಅಂತೇಳಿ.
ಹ್ಮ್ ಕಕ್ಕೊಂಬಾಗ ಸ್ವಲ್ಪ ಹಿಡಿ, ಇಲ್ಲ ಐತಿ.
ತಗೋ ಅರ್ಷಿಯ, ಗೊತ್ತಂಗಿಲ್ಲ
ಹ್ಮ್ ಹಿಡಿ, ಅದ್ರಾಗ ಹಿಡಿ.
ನಾ ಏನ ಇದು ಕೊಡ್ತೀನಿ. ಏ ಬಸ್ ಬಸ್ ತಡ್ರಿ ಫ್ರೆಂಡ್ಸ್, ಹೇಳ್ತಾ ನೋಡ್ರಿ. ಈಗ ಒಂದು ಎರಡು ಚಮಚ ತಿನ್ಬೇಕ್ರಿ ಮೊದ್ಲು. ಹೆಂಗೆ ತಿನ್ಬೇಕಂದ್ರಿ, ಹಿಂಗೆ ತಿನ್ಬೇಕ್ರಿ. ಆಮ್ಯಾಗ ರೀ ಇನ್ನೊಂದು ಚಮಚ ತಿನ್ಬೇಕ್ರಿ.
ಹ್ಮ್
ಆಮ್ಯಾಗ ಹಿಂಗೆ ಕೈ ಬರ್ಬೇಕ್ರಿ, ಹಿಂಗೆ ಮಾಡ್ಬೇಕ್ರಿ ಕೈ.
ಹೆಂಗಾಗೈತಿ?
ನಾ ಬಾಯಲ್ಲಿ ಹೇಳಂಗಿಲ್ಲ ಮಾಮಿ, ಕೈಯಲ್ಲೇ. ಸೂಪರ್ ಆಗೈತ್ರಿ ಫ್ರೆಂಡ್ಸ.
ನನ್ನ ಮಕ್ಳು ನಗಾಕತ್ರ ಬಾಯ್ ಹೇಳಲ್ಲ ಅನ್ನೋದ್ರೊಳಗಂದ್ರ.
ಫ್ರೆಂಡ್ಸ ಸೂಪರ್ ಆಗೈತಿ, ನೀವು ಮನ್ಯಾಗ ಟ್ರೈ ಮಾಡ್ರಿ.
ಹ್ಮ್ ಹ್ಮ್ ಮಾಮಿ ಮಾಡಿದ ರೀತಿಲಿ.
ಬೇಕಂದ್ರೆ ಹನ್ನೊಂದನೇ ತಾರೀಕಿಗೆ ಬರ್ರಿ, ಇವ್ರು ಮಾಡ್ಕೊಡ್ತಾರೆ ಮನ್ಯಾಗ.
ಯಾಕೆ ನಿಮ್ಮ ಮನೆ ಬರೋದ್ ಬೇಡ?
ಎಲ್ಲಾರು ಬರ್ರಿ ಫ್ರೆಂಡ್ಸ್ ನಮ್ಮ ಮನಿಗೆ.
ಹ್ಮ್
ಇಂಥ ಸುರ್ಕುಂಬ ನಿಮಗೆ ಎಲ್ಲೂ ಸಿಗಂಗಿಲ್ಲ, ಅಂತ ಟೇಸ್ಟಿ ಸೂಪರ್ ಆಗೈತಿ.
ಹ್ಮ್ ಖರೇನ ಅಷ್ಟ ಟೇಸ್ಟ್ ಆಗೈತಿ.
ಬೇಡ ಬೇಡ.
ಟೇಸ್ಟ್ ಆಗೈತಿ.
ಹ್ಮ್
ಅದಕ್ಕೆ ಮೂರು ಕೊಟಾರ ತಿಂದೇನ್ರಿ ಫ್ರೆಂಡ್ಸ್ ನಾ ಈಗ.
ಸ್ವಲ್ಪ ತಿಂದಿ ಬಿಡಪ್ಪ, ಮೂರು ಕಟೋರ ತಿಂದ್ರಂತ್ರಿ, ಅದಕ್ಕ ಖಾಲಿ ಆಗೈತೆ ಅದ.
ಹ್ಮ್ ಇವೆಲ್ಲ ಡಬ್ರಿ ತೋರ್ಸೋಬಲ್ಲಿ.
ಡಬ್ರಿ ತೋರ್ಸ್ಬೇಕಾ? ಬೇಡಪ್ಪ.